ಹ್ಮ್ ಏನೇ ವಿಶಾಲು, ಇದ್ದಕ್ಕಿದ್ದ ಹಾಗೆ ಗಂಡನ ಮೇಲೆ ಸ್ವಲ್ಪ ಪ್ರೀತಿ ಬಂದ್ಬಿಟ್ಟಿದೆ ನಿನಗೆ. ಏನೋ ಏಕಾಂತವಾಗಿ ಮಾತಾಡಬೇಕು ಅಂತ ಕರ್ಕೊಂಡು ಬಂದೆ. ಮನೇಲೆಲ್ಲ ಮಕ್ಳಿರ್ತಾರೆ, ಬೇಡ ಸುಮ್ಮನೆ ಗದ್ದೆಗೆ ಹೋಗೋಣ ಅಂತ ಕರ್ಕೊಂಡ್ ಬಂದೆ. ಏನು ಇಷ್ಟು ವರ್ಷ ಆದ್ಮೇಲೆ ಪ್ರೀತಿ ಚಿಗುರುಡಿತಾ ಇದೆಯಾ ಏನು?
ಹೌದು ಹೌದು, ಮಕ್ಕಳಾದ್ರೂ ಮೊಮ್ಮಕ್ಕಳಾಗೋ ವಯಸ್ಸಾಯ್ತು, ಈಗ ನಿಮ್ಮ ಹುಡುಗಾಟಿಕೆ ಆಡ್ಬೇಕಾದ್ದೆ.
ಏ ಕಳ್ಳಿ, ಮತ್ತೆ ಯಾಕೆ ನನ್ನನ್ನು ಏಕಾಂತವಾಗಿ ಮಾತಾಡ್ಬೇಕು ಅಂತ ಇಲ್ಲಿ ಕರ್ಕೊಂಡು ಬಂದಿದ್ದು? ಅಂಥದ್ದೇನಮ್ಮ, ನಾನು ನೀನು ಇಬ್ರೇ, ಯಾರಿಗೂ ಕೇಳದೆ ಇರೋ ಹಾಗೆ ಮಾತಾಡಿದ್ದು?
ಏನು ಅಂತ ವಿಷಯ ಹೇಳ್ತೀನಿ, ಹೇಳೋವರೆಗೂ ಸ್ವಲ್ಪ ತಡ್ಕೊಳ್ರಿ. ಅದು ಯಾಕೆ ಹಾಗಾಡ್ತೀರಾ?
ನೋಡು, ಈ ವಿಶ್ವಂಗೆ ಹೇಳಿದ್ದೆ ಸರಿಯಾಗಿ ನೀರು ಕಟ್ಟೋ ಅಂತ. ಒಂದೊಂದ್ ಕಡೆ ನೀರು ಹೋಗಿದೆ, ಒಂದ್ ಕಡೆ ನೀರು ಹೋಗಿಲ್ಲ. ಸರಿಯಾಗಿ ನೀರೇ ಕಟ್ಟಿಲ್ಲ ಈ ನನ್ನ ಮಗ. ಏನ್ ಹುಡುಗರು ಅಪ್ಪ, ಈ ಹಾಳು ಮಾಡಿದ ಹಾಳು ಅಂತಾರಲ್ಲ, ಇದಕ್ಕೆ ಹೇಳೋದು ಅನ್ಸುತ್ತೆ. ಏನ್ ಹುಡುಗರೋ ಏನ್ ಕತೆನೋ. ಅರೇ, ಅದು ಕುಮಾರನು ಪದ್ಮಕ ಅಲ್ವಾ? ಇವ್ರೇನು ಈ ಕಡೆ ಬರ್ತಾ ಇದಾರಲ್ಲ? ಏನೇ ವಿಶಾಲು, ಏನಾದ್ರು ಪಾರ್ಟಿ ಗಿಟ್ಟಿ ಇಟ್ಕೊಂಡಿದ್ದೀರಾ ಹೆಂಗೆ?
ಹೌದೌದು, ಪಾರ್ಟಿ ಚೆನ್ನಾಗಿರೋ ದೊಡ್ಡ ಪಾರ್ಟಿನೇ ಇದೆ. ಇರಿ ಇರಿ.
ಏನೋ ಸಿದ್ಧ, ಗಂಡ ಹೆಂಡತಿ ಕೂಡ್ಕೊಂಡು ನಮ್ಗೇನಾದ್ರು ಪಾರ್ಟಿ ಗಿಟ್ಟಿ ಕೊಡಿಸ್ತಿದ್ರೇನೋ? ಏನೋ ಇಬ್ರು ಇಲ್ಲಿ ನಮಗೋಸ್ಕರ ನಾವು ಬರೋದನ್ನೇ ಕಾಯ್ತಾ ನಿಂತಿರೋ ಹಾಗಿದೆ. ಹೌದೌದು, ಹೊಸ ಮದುಮಗ ಮತ್ತೆ ಮದುವಣ್ಗಿತ್ತಿ ನೋಡು, ಅದಕ್ಕೆ ನೀವಿಬ್ರು ಬರೋದನ್ನೇ ಕಾಯ್ತಾ ಇದ್ವಿ. ಬಾರೋ ಬಾರೋ. ಅದಿರ್ಲಿ, ನೀವೇನ್ ಈ ಕಡೆ ಬಂದಿದ್ದು? ಯಾಕಪ್ಪ, ನಿನ್ ಗದ್ದೆಗೆ ನಾವೇನ್ ಬರಂಗಿಲ್ವೇನು? ಅಲ್ಲ ನೋಡಿ, ಇವ್ನ ಯಾರೋ ಹೇಳಿದ್ದಿದ್ ನನ್ ಗದ್ದೆ ಅಂತ. ನೀನ್ ನನ್ ಜೀವದ ಮಿತ್ರ ಕಣೋ, ನಂಗೆಲ್ಲ ಹೇಳಕ್ಕಾಗತ್ತಾ? ಅಲ್ಲ, ನನ್ನ ಹೆಂಡ್ತಿನೂ ನನಗೆ ಗೊತ್ತಾಗದಂಗೆ ಇಲ್ಲಿ ಕರ್ಕೊಂಬಂದ್ಲು, ಪದ್ಮಕ್ಕನೂ ನೀನ್ ಕರ್ಕೊಂಬಂದಿರಂಗಿದ್ಯಲ್ಲ, ಅದಕ್ಕೆ ಏನ್ ವಿಷಯ ಅಂತ ಕೇಳ್ದೆ. ಏನಾದ್ರೂ ನಮ್ಮ ಕ್ಲಾಸ್ ತಗೊಳಕ್ ಕರ್ಕೊಂಬಂದವ್ರೇನು? ನಾವೇನಾದ್ರೂ ಎಡವಟ್ ಗಿಡವಟ್ ಮಾತಾಡ್ಬಿಟ್ಟಿದೀವ ಕುಡ್ದು ಮತ್ತಲ್ಲಿ? ಏನೋ ಅಪ್ಪ, ಪರಮಾತ್ಮ ಒಳಗಿದ್ದಾಗ ಏನ್ ಮಾತಾಡಿರ್ತೀವೋ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ತಮಾಷೆಗಳು ಸಾಕು, ವಿಷಯಕ್ಕೆ ಬರ್ತೀನಿ.
ಹೌದೌದು ವಿಶಾಲು, ಮೊದಲು ವಿಷಯಕ್ಕೆ ಬಾ, ಇಲ್ಲಾಂದ್ರೆ ಏನೋ ಅಂತ ಯೋಚನೆ ಮಾಡಿ ನನ್ನ ತಲೆ ಚಿಟ್ಟು ಹಿಡಿದು ಹೋಗುತ್ತೆ.
ಮೊದಲು ಕುತ್ಕೊಳ್ರಿ ಎಲ್ಲರೂ.
ಈ ಈ ಗದ್ದೆ ಒಳಗೆ ಹೆಂಗೆ ಕುತ್ಕೊಳ್ಳೋದು? ಎಲ್ಲ ಬಟ್ಟೆ ಎಲ್ಲ ಗಬ್ಬೆದೋಗುತ್ತಷ್ಟೇ.
ಏನೂ ಆಗಲ್ಲ, ಕುತ್ಕೊಳ್ರಿ.
ಸರಿ ಮೇಡಮ್, ಇವಾಗ ನೀವು ಕ್ಲಾಸ್ ಶುರು ಮಾಡ್ಬೋದು.
ತಮಾಷೆ ಸಾಕು ರೀ, ನನಗೊಂದು ಗಂಭೀರವಾದ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿರೋದು. ನೀವು ಸುಮ್ಮನೆ ತಮಾಷೆ ಮಾಡಿಕೊಂಡು ಕಾಲಹರಣ ಮಾಡಬೇಡಿ.
ಗಂಭೀರವಾದ ವಿಷಯನ? ಏನ್ ವಿಶಾಲು ಅದು? ಯಾಕೆ, ಏನಾಯ್ತು?
ಹೌದು ರೀ, ನಿನ್ನೆ ನೀವಿಬ್ರು ಎಲ್ಲಿ ಹೋಗಿದ್ರಿ?
ನಿನ್ನೆ ಕೆಲ್ಸದ ಮೇಲೆ ಆಚೆ ಹೋಗಿದ್ವಿ.
ಹಾಂ, ಅದೇ ಯಾವ ಕೆಲಸ ಅಂತ.
ಯಾವ ಕೆಲಸ ಅಂದ್ರೆ ಇದೇನ್ ವಿಶಾಲು, ಯಾವತ್ತೂ ಹೀಗೆ ಕೇಳ್ದವಳಲ್ಲ, ಇವತ್ತೇನು ಹೀಗೆ ಗೊಗಟೊಗಟಾಗಿ ಪ್ರಶ್ನೆ ಕೇಳ್ತಾ ಇದ್ಯಾ?
ಹೌದು ರೀ, ನಿಮ್ಮ ವರ್ತನೆ ಮೂರ್ನಾಲ್ಕು ದಿನದಿಂದ ವಿಚಿತ್ರವಾಗಿದೆ. ನಿನ್ನೆ ಎಲ್ಲಿ ಹೋಗಿದ್ರಿ ಅಂತ ಹೇಳಿ.
ಓ, ಅದು ಅದು
ಕುಮಾರಣ್ಣ, ನೀವಾದರೂ ಹೇಳಿ ಎಲ್ಲಿ ಹೋಗಿದ್ರಿ ಅಂತ. ಹೌದು ರೀ, ಅದೆಲ್ಲಿ ಹೋಗಿದ್ರಿ, ಏನು ಮಾಡ್ತಿದ್ದೀರಾ ನೀವು ಅಂತ ದಯವಿಟ್ಟು ಹೇಳಿ ನಮಗೆ.
ಹ್ಮ್. ಸಿದ್ಧ, ಇವರು ಇಷ್ಟೊಂದು ಮಟ್ಟಕ್ಕೆ ಕೇಳ್ತಾ ಇದ್ದಾರೆ ಅಂದ್ರೆ ನಾವು ಹೇಳೋದು ಉತ್ತಮ ಅನ್ಸುತ್ತೆ. ಇನ್ನೂ ಮುಚ್ಚಿಟ್ಟು ಅವಶ್ಯಕತೆ ಇಲ್ಲ ಕಣೋ, ಹೇಳ್ಬಿಡು ಏನು ನಡೀತು ಅಂತ. ಆದರೆ ಈ ವಿಷಯ ನಮ್ಮಲ್ಲೇ ಮಣ್ಣಾಗಿ ಹೋಗ್ಲಿ ಅಂತ ನಾವು ಅನ್ಕೊಂಡಿದ್ದಂತೂ ನಿಜ, ಅವ್ರಿಗೆ ಏನು ಮಾಡೋಕ್ಕಾಗಲ್ಲ, ಹೇಳ್ಬಿಡು. ವಿಶಾಲು, ಇಲ್ಲ, ಇನ್ನೂ ಮುಚ್ಚಿಟ್ಟು ಪ್ರಯೋಜನ ಇಲ್ಲ. ಇನ್ನೂ ನಾನು ಮುಚ್ಚಿಡ್ತೀನಿ ಅಂದ್ರೆ ನಿನ್ ಮುಂದೆ ಸುಳ್ಳುಗಾರ ಆಗ್ಬೇಕಾಗತ್ತೆ. ಅದು ನನಗಿಷ್ಟ ಇಲ್ಲ. ನಾನು ಯಾವತ್ತೂ ನನ್ನ ವಿಶಾಲು ಹತ್ರ ಸುಳ್ಳು ಹೇಳಿಲ್ಲ. ಆದ್ರೆ ಇದೊಂದು ವಿಷಯದಲ್ಲಿ ಸುಳ್ಳು ಹೇಳಿದ್ದೀನಿ ಅಂತಲ್ಲ, ವಿಷಯನ ಮುಚ್ಚಿಟ್ಬಿಟ್ಟಿದ್ದೀನಿ ಅಷ್ಟೇ.
ಹೌದು ರೀ, ಅದೇ ನನಗೆ ಬೇಸರ ಆಗಿರೋದು. ಯಾವತ್ತೂ ನನ್ನ ಗಂಡ ನನ್ನಿಂದ ಏನೂ ಮುಚ್ಚಿಡದೇ ಇರೋರು ಇವತ್ತು ಯಾಕೆ ಹೀಗೆ ಮಾಡಿದ್ರು ಅಂತ. ದಯವಿಟ್ಟು ಅದು ಏನು ವಿಷಯ ಅಂತ ಹೇಳಿ. ಅದೆಂಥದ್ದೇ ವಿಷಯ ಆದರೂ ನಾನು ಅದನ್ನ ಸಮಾಧಾನದಿಂದ ತಗೋತೀನಿ ರೀ.
ಅದು ವಿಶಾಲು, ನಿನಗೆ ಗೊತ್ತಿರೋ ಹಾಗೆ ನಮ್ಮ ಮಗ ರಾಜ ಒಂದು ಹುಡುಗಿನ ಇಷ್ಟಪಡ್ತಾ ಇದ್ದ.
ಹಾಂ ಹೌದು, ಕುಮುದ. ಆದರೆ ಆ ಹುಡುಗಿ ನಡವಳಿಕೆ ಸರಿ ಇಲ್ಲ ಅಂತ ಅವನೇ ಬಿಟ್ಬಿಟ್ಟ ಅಲ್ವಾ? ಅಮ್ಮ ನನಗೆ ಆ ಹುಡುಗಿ ಬೇಡಮ್ಮ, ನೀವು ಯಾರನ್ನ ತೋರಿಸ್ತೀರೋ ಅವ್ರನ್ನೇ ಮದುವೆ ಆಗ್ತೀನಿ ಅಂತ ಅವನೇ ಹೇಳಿದ್ನಲ್ಲ ರೀ. ಅದರಲ್ಲಿ ಏನಾಯಿತು?
ಹಾ ಹೌದು ವಿಶಾಲು, ಆ ಕುಮುದಾನೆ. ಅದು ಆ ಹುಡುಗಿ ನಡವಳಿಕೆ ಸರಿ ಇಲ್ಲ ಅಂತ ಅವನು ನಂಬೋ ಹಾಗೆ ಮಾಡಿದ್ದು ನನ್ನ ನಾವೇನೆ.
ಏನ್ರಿ, ಏನು ಹೇಳ್ತಿದ್ದೀರಾ ನೀವು? ಆ ಹುಡುಗಿ ನಡವಳಿಕೆ ಸರಿ ಇಲ್ಲ ಅಂತ ನೀವು ಹೇಳಿದ್ರಾ? ಅದನ್ನ ಅದನ್ನ ನಮ್ಮ ಮಗ ರಾಜ ನಂಬದ್ನಾ? ಏನು ಹೇಳ್ತಾ ಇದ್ದೀರಾ? ನನಗೆ ಒಂದು ಅರ್ಥ ಆಗ್ತಾ ಇಲ್ಲ.
ಆ ಅದಕ್ಕೆ ನಾವು ನೇರವಾಗಿ ಆ ಹುಡುಗಿ ನಡತೆ ಸರಿ ಇಲ್ಲ ಅಂತ ಹೇಳಲಿಲ್ಲ. ಅದನ್ನ ರಾಜ ನಂಬೋ ಥರ ಕೆಲವು ಘಟನೆಗಳು ನಡೀತು. ಆ ಘಟನೆಗಳಿಂದ ಅವನ ಹುಡುಗಿ ಮೇಲೆ ಅನುಮಾನ ಪಟ್ಟು ಆ ಹುಡುಗಿ ಬೇಡ ನನಗೆ, ನೀವು ತೋರಿಸಿದ ಹುಡುಗಿನೇ ಮದುವೆ ಆಗ್ತೀನಿ ಅಂತ ಹೇಳ್ದ. ಅದು ಅದು ಆ ರೀತಿ ಎಲ್ಲ ಘಟನೆಗಳನ್ನು ಸೃಷ್ಟಿ ಮಾಡಿದ್ದು ನಾನು ಮತ್ತೆ ಸಿದ್ದಾನೆ.
ಅಯ್ಯಯ್ಯೋ, ಏನ್ರಿ, ಏನು ಬಂತು ನಿಮಗೆ? ನೀವು ಇಂಥ ವ್ಯಕ್ತಿನ? ಒಂದು ಹೆಣ್ಮಗುನ ಅವಳ ಚಾರಿತ್ರ್ಯದ ಬಗ್ಗೆ ಈ ರೀತಿ ಕೆಟ್ಟದಾಗಿ ಹಬ್ಸಿ, ಅಯ್ಯಯ್ಯೋ ಎಂಥ ಕೆಲಸ ಮಾಡಿದ್ರಿ ರೀ ನೀವು? ಅದು ಯಾಕ್ರಿ ಹಾಗೆ ಮಾಡಿದ್ರಿ? ಅವಳು ಮತ್ತೆ ನನ್ನ ಮಗ ಅಷ್ಟೊಂದು ಪ್ರೀತಿಸ್ತಾ ಇದ್ರಲ್ರಿ, ಅವಳನ್ನೇ ನನ್ನ ಮಗನ ಸೊಸೆಯಾಗಿ ಮಾಡ್ಕೋಬೋದಾಗಿತ್ತು. ಯಾಕ್ರಿ ಆ ಥರ ಮಾಡಿದ್ರಿ ನೀವು?
ಇ- ಇಲ್ಲ ವಿಶಾಲು, ಆ ಕ್ಷಣಕ್ಕೆ ನನಗೆ ನನ್ನ ಮನೆತನ, ನನ್ನ ಮನೆತನದ ಗೌರವನೇ ಮುಖ್ಯ ಆಗೋಗ್ಬಿಡ್ತು. ನಮ್ಮ ತಂದೆ ಹಿರೀಕರು ಎಲ್ಲ ನಡ್ಸ್ಕೊಂಬಂದಿದ್ದ ಆಚಾರ ವಿಚಾರಗಳೇ ಮುಖ್ಯ ಆಗೋಗ್ಬಿಡ್ತು. ಅಲ್ಲದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಪಕ್ಕದೂರು ನನ್ನ ಗೌಡ ಇದಾನಲ್ಲ, ನನ್ನ ಸ್ನೇಹಿತ, ಅವನಿಗೆ ನಾನು ಕೊಟ್ಟಿದ್ದ ಮಾತೇ ಹೆಚ್ಚಾಗೋಯ್ತು. ಅವನಿಗೆ ನಾನು ಮುಂಚೆನೆ ಮಾತು ಕೊಟ್ಬಿಟ್ಟಿದ್ದೆ ವಿಶಾಲು, ಅವನ ಮಗಳೇ ನನ್ನ ಮನೆ ಸೊಸೆ, ಅವನ ಮಗಳನ್ನೇ ನನ್ನ ಮಗನ ರಾಜನ್ಗೆ ಮದುವೆ ಮಾಡ್ಕೋತೀನಿ ಅಂತ. ಅದಕ್ಕೆ ಅದಕ್ಕೆ ಈ- ಏನಾಯ್ತು ಅಂತ ಗೊತ್ತಿಲ್ಲ, ಈ ರೀತಿ ಎಡವಟ್ಟಾಗೋಯ್ತು ವಿಶಾಲು.
ಹ್ಞೂ ಇಲ್ಲ ರೀ, ಈ ಒಂದು ತಪ್ಪನ್ನ ನಾನಂತೂ ಯಾವತ್ತೂ ಕ್ಷಮಿಸಲ್ಲ. ಅದು ಹೇಗ್ರಿ ಅದು ಹೇಗ್ರಿ ಒಂದು ಹೆಣ್ಮಗು ಮೇಲೆ ಈ ರೀತಿ ಅಪಪ್ರಚಾರ ಮಾಡ್ತೀರಾ ನೀವು? ಅದು ನೀವು ನನ್ನಿಂದ ಅಂತೂ ಈ ಮಾತನ್ನ ನಂಬಕ್ಕಾಗ್ತಾ ಇಲ್ಲ ರೀ. ಯಾಕ್ರಿ ಹೀಗೆ ಮಾಡಿದ್ರಿ? ಆ ಹುಡುಗಿ ಶಾಪ ನಮ್ಮನ್ನು ಬಿಡುತ್ತೇನ್ರಿ? ನಮ್ಮ ಮನೆ ಬಿಡುತ್ತೇನ್ರಿ? ನಮಗೂ ಒಬ್ಳು ಹೆಣ್ಮಗಳಿದಾಳಲ್ವಾ, ಅವಳ ಜೀವನಕ್ಕೂ ಆ ಶಾಪ ತಟ್ಟದೇ ಇರುತ್ತೇನ್ರಿ? ಯಾಕ್ರಿ ಹೀಗೆಲ್ಲ ಮಾಡಿದ್ರಿ? ಈ ಕೆಲಸ ಮಾಡಿರೋದ್ರಿಂದ ನಮ್ಮ ಮನೆತನ ಉದ್ಧಾರ ಆಗಿದ್ದಾದ್ರೂ ಅಲ್ಲ, ನಾಶ ಆಗೋಗುತ್ತೆ ಕಣ್ರಿ. ಯಾವತ್ತೂ ಈ ಥರ ಮಾಡದೇ ಇರೋರು ಯಾಕ್ರಿ ಈ ಥರ ಯೋಚನೆ ಮಾಡಿದ್ರಿ ನೀವು?
ಆ, ಅದು ವಿಶಾಲು, ವಿಷ ಅಷ್ಟೇ ಅಲ್ಲ.
ಏನು ಅ- ಅಷ್ಟೇ ಅಲ್ಲ ಅಂದರೆ? ಹಾಂ, ಅದಿರಲಿ, ಆ ಹುಡುಗಿ ಕುಮುದ ಅಂದ್ರಲ್ಲ, ಅವಳು ಎಲ್ಲಿದ್ದಾಳೆ ಈಗ? ಏನು ಮಾಡ್ತಿದ್ದಾಳೆ? ಅವಳಿಗೆ ಮದುವೆ ಆಗಿದೆಯಾ? ಅವಳ ಜೀವನಕ್ಕೆ ಏನಾದರೂ ತೊಂದರೆ ಆಗಿದೆಯಾ? ನೀವು ಅದನ್ನು ಸರಿ ಮಾಡೋಕ್ಕೇನಾದರೂ ಹೋಗಿದ್ರಾ ಹೇಗೆ?
ಆ, ವಿಶಾಲು, ಅದು ಅದು ಕು- ಕುಮುದ ಬ- ಬದುಕಿಲ್ಲ ವಿಶಾಲು.
ಏನು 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 ಹೇಳ್ತಿದ್ದೀರಾ? ಬದುಕಿಲ್ಲ ಅಂದರೆ ಬದುಕಿಲ್ಲ ಅಂದರೆ ಏನು ಅಂದರೆ ನೀ ನೀವುಗಳೇ ಏನಾದರೂ? ಇಲ್ಲ ಇಲ್ಲ ಇಲ್ಲ, ಹಾಗೆಲ್ಲ ಖಂಡಿತ ಇಲ್ಲ ಅಲ್ವಾ? ನಿಜ ಹೇಳ್ರಿ, ಅಂಥ ಕೆಲಸ ಎಲ್ಲ, ಅಂಥ ಅಚಾತುರ್ಯ ಎಲ್ಲ ನೀವು ಮಾಡಿಲ್ಲ ತಾನೇ? ಇಲ್ಲ ಇಲ್ಲ, ನನಗೆ ನನ್ನ ಗಂಡನ ಬಗ್ಗೆ ನಂಬಿಕೆ ಇದೆ. ಹಾಂ, ನಿಮ್ಮಿಂದ ಏನೂ ತೊಂದರೆ ಆಗಿಲ್ಲ ಅಂತ ಅನ್ಕೋತೀನಿ. ನಿಮ್ ನಿಜ ಹೇಳಿ, ಏನಾಯ್ತು ರೀ? ಏನಾಯ್ತು ಏನಾಯ್ತಾ ಹುಡುಗಿಗೆ? ಹೇಗೆ ಸತ್ತೋದ್ಲು ಅವಳು?
ಅ- ಅದು ವಿಶಾಲು, ಅದು ಹೇಗಾಯ್ತು ಅಂದರೆ.